ಮುಂದಿನ ವರ್ಷ ಜೂನ್ ಮತ್ತು ಜುಲೈನಲ್ಲಿ ಫಿಫಾ ವಿಶ್ವಕಪ್ ಹಣಾಹಣಿಗಳು ನಡೆಯಲಿವೆ. ಈಗಾಗಲೇ ಜಗತ್ತಿನ ಬಹಳಷ್ಟು ಕಡೆ ಫುಟ್ಬಾಲ್ ಜ್ವರ ಶುರುವಾಗಿದೆ. ಅಮೆರಿಕ, ಕೆನಡಾ ಮತ್ತು ಮೆಕ್ಸಿಕೋ ಜಂಟಿಯಾಗಿ ಆಯೋಜಿಸುತ್ತಿರೋ 2026ರ ಫಿಫಾ ವಿಶ್ವಕಪ್ಗೆ ಕ್ಷಣಗಣನೆ ಆರಂಭವಾಗಿದೆ. ಈ ಮಹಾಸಮರವನ್ನು ಕಣ್ತುಂಬಿಕೊಳ್ಳೋಕೆ ಜಗತ್ತಿನಾದ್ಯಂತ ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದಾರೆ. ಈಗಾಗಲೇ ಟಿಕೆಟ್ ಮಾರಾಟವೂ ಶುರುವಾಗಿದೆ. ಹಾಗೆ ಜಗತ್ತಿನ ಮೂಲೆ ಮೂಲೆಗಳಿಂದ ಅಮೆರಿಕದತ್ತ ಪ್ರಯಾಣ ಮಾಡೋಕೆ ಫುಟ್ಬಾಲ್ ಅಭಿಮಾನಿಗಳು ಸಿದ್ಧತೆಯಲ್ಲಿದ್ದಾರೆ. ಟ್ರಂಪ್ ಆಡಳಿತದಲ್ಲಿ ಅದಾಗಲೇ ಒಂದಷ್ಟು ಕಠಿಣ ನಿಯಮಗಳ ಮೂಲಕ ಯಾವುದೇ ಬಗೆಯ ಯುಎಸ್ ವೀಸಾ ಪಡೆಯೋದು ಸವಾಲಿನ ಕೆಲಸವಾಗಿದೆ. ಈ ನಡುವೆ ಅಮೆರಿಕದ ವಿದೇಶಾಂಗ ಇಲಾಖೆಯು ಫಿಫಾಗೆ ಬರುವ ಪ್ರೇಕ್ಷಕರಿಗಾಗಿಯೇ ಯುಎಸ್ ಕಾನ್ಸುಲೇಟ್ಗಳು ಹಾಗೂ ಎಂಬೆಸಿಗಳಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸಿಬ್ಬಂದಿಯನ್ನ ನಿಯೋಜನೆ ಮಾಡ್ತಾ ಇದೆ. ಆದರೆ ಇದರ ಪರಿಣಾಮ ಸಾಮಾನ್ಯ ಪ್ರವಾಸಿಗರ ವೀಸಾ, ತುರ್ತು ಬಿಸ್ನೆಸ್ ವೀಸಾ, ಸ್ಟೂಡೆಂಟ್ ವೀಸಾದಂತಹ ನಾನ್ ಇಮಿಗ್ರೆಂಟ್ ವೀಸಾಗಳಿಗೆ ಅಪ್ಲೈ ಮಾಡಿ ಕಾಯ್ತಿರೋರ ಮೇಲೆ ಆಗೋ ಸಾಧ್ಯತೆ ಇದೆ. ಫಿಫಾ ವಿಶ್ವಕಪ್ಗೆ ಬದಲಾಗ್ತಿದೆ ಅಮೆರಿಕ. ಕಾನ್ಸುಲೇಟ್ಗಳಿಗೆ ಹೆಚ್ಚುವರಿ ಸಿಬ್ಬಂದಿ ನೇಮಕ. ಪುಟ್ಬಾಲ್ ವಿಶ್ವಕಪ್ ಪಂದ್ಯಗಳನ್ನು ನೋಡೋಕೆ, ನೆಚ್ಚಿನ ತಂಡಗಳನ್ನು ಹುರಿದುಂಬಿಸೋಕೆ ಅಮೆರಿಕಕ್ಕೆ ಹೋಗುವ ಕನಸು ಕಾಣ್ತಾ ಇದ್ದೀರಾ? ಹಾಗಿದ್ರೆ ನೀವು ವೀಸಾ ಬಗ್ಗೆ ಆದಷ್ಟು ಬೇಗ ಪ್ಲಾನ್ ಮಾಡೋದು ಹೆಚ್ಚು ಮುಖ್ಯವಾಗಬಹುದು. ಅಮೆರಿಕಕ್ಕೆ ಪ್ರಯಾಣಿಸೋದು ಅಷ್ಟು ಸುಲಭವಾಗಿಲ್ಲ. ಅದರಲ್ಲೂ ವಿಶ್ವಕಪ್ನಂತಹ ದೊಡ್ಡ ಈವೆಂಟ್ ಸಮಯದಲ್ಲಿ ವೀಸಾ ಪಡೆಯೋದು ಒಂದು ದೊಡ್ಡ ಸವಾಲೇ ಸರಿ. ಫಿಫಾ ವಿಶ್ವಕಪ್ಗಾಗಿ ವೀಸಾ ಅರ್ಜಿಗಳ ಸಂಖ್ಯೆ ವಿಪರೀತ ಹೆಚ್ಚಾಗಲಿದೆ ಅನ್ನೋ ಅಂದಾಜು ಅಮೆರಿಕ ಸರ್ಕಾರಕ್ಕೆ ಚೆನ್ನಾಗೇ ಇದೆ. ಇದೇ ಕಾರಣಕ್ಕೆ ಯುಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ ಪ್ರಪಂಚದಾದ್ಯಂತ ತನ್ನ ರಾಯಭಾರ ಕಚೇರಿಗಳಲ್ಲಿ ನೂರಾರು ಹೆಚ್ಚುವರಿ ಸಿಬ್ಬಂದಿಯನ್ನ ನೇಮಕ ಮಾಡೋಕೆ ನಿರ್ಧಾರ ಮಾಡಿದೆ. ಈ ಹೆಚ್ಚುವರಿ ಸಿಬ್ಬಂದಿ ವೀಸಾ ಸಂದರ್ಶನಗಳನ್ನು ನಡೆಸೋಕೆ ಸಹಾಯ ಮಾಡಲಿದ್ದಾರೆ. ಯಾವ ದೇಶಗಳಿಗೆ ಈ ಸಿಬ್ಬಂದಿಯನ್ನ ಕಳಿಸಲಾಗುತ್ತೆ ಅನ್ನೋದನ್ನ ಇನ್ನೂ ಅಂತಿಮವಾಗಿಲ್ಲ. ಯಾಕಂದ್ರೆ ವಿಶ್ವಕಪ್ಗೆ ಅರ್ಹತೆ ಪಡೆಯುವ 48 ತಂಡಗಳ ಪಟ್ಟಿ ಇನ್ನೂ ಪೂರ್ಣಗೊಂಡಿಲ್ಲ. ಕೆಲವು ದೇಶಗಳ ಪ್ರಯಾಣಿಕರಿಗೆ ಅಮೆರಿಕದ ಪ್ರವೇಶದಲ್ಲಿ ವೀಸಾ ಸಂದರ್ಶನಕ್ಕೆ ಹಾಜರಾಗುವ ಅಗತ್ಯವಿರೋದಿಲ್ಲ. ವೀಸಾ ವೇವರ್ ಕಾರ್ಯಕ್ರಮದ ಅಡಿಯಲ್ಲಿ ಬರುವ ದೇಶದವರಾಗಿದ್ದರೆ ನಿಮಗೆ ಸಂದರ್ಶನದ ಅಗತ್ಯವೇ ಬೀಳದೇ ಇರಬಹುದು. ಆದರೆ ಭಾರತದಂಥ ದೇಶಗಳ ಅಭಿಮಾನಿಗಳು ಪ್ರವಾಸಿ ಅಥವಾ ಬಿಸ್ನೆಸ್ ವೀಸಾಗೆ ಅರ್ಜಿ ಸಲ್ಲಿಸಲೇಬೇಕಾಗುತ್ತೆ. ಇದರಲ್ಲಿ ಖುದ್ದಾಗಿ ಸಂದರ್ಶನಕ್ಕೆ ಹಾಜರಾಗೋದು ಮತ್ತು ಕಠಿಣ ಭದ್ರತಾ ತಪಾಸಣೆಗಳು ಸೇರಿವೆ. ಕಠಿಣ ಪರಿಶೀಲನಾ ನಿಯಮಗಳನ್ನ ಪಾಲಿಸಿಕೊಂಡೇ ಹೆಚ್ಚುತ್ತಿರೋ ಬೇಡಿಕೆಯನ್ನ ಪೂರೈಸೋಕೆ ನಾವು ಸಿದ್ಧರಿದ್ದೇವೆ ಅಂತ ಅಮೆರಿಕದ ವಿದೇಶಾಂಗ ಇಲಾಖೆಯು ಭರವಸೆ ಕೊಟ್ಟಿದೆ. ಅಷ್ಟೇ ಅಲ್ಲ, ವಿಶ್ವಕಪ್ಗೆ ಅರ್ಹತೆ ಪಡೆಯುವ ಸಾಧ್ಯತೆ ಇರುವ ಸುಮಾರು 80% ದೇಶಗಳಲ್ಲಿ ವೀಸಾ ಸಂದರ್ಶನಕ್ಕೆ ಕೇವಲ 2 ತಿಂಗಳು ಅಥವಾ ಅದಕ್ಕಿಂತ ಕಡಿಮೆ ಸಮಯದಲ್ಲಿ ಅಪಾಯಿಂಟ್ಮೆಂಟ್ ಲಭ್ಯವಿದೆ ಅಂತ ಅದು ಹೇಳಿದೆ.
ಅಧಿಕಾರಿಗಳು ನೀಡುವ ಪ್ರಮುಖ ಸಲಹೆ ಏನಂದ್ರೆ, ಯಾವುದಕ್ಕೂ ಕಾಯಬೇಡಿ, ಆದಷ್ಟು ಬೇಗ ವೀಸಾ ಪ್ರಕ್ರಿಯೆಯನ್ನ ಆರಂಭ ಮಾಡಿ. ಅಮೆರಿಕ ಸರ್ಕಾರ ಶಟ್ ಡೌನ್ ಆಗಿದ್ರೂ ವೀಸಾ ಮತ್ತು ಪಾಸ್ಪೋರ್ಟ್ ಸೇವೆಗಳು ಮುಂದುವರಿಯಲಿವೆ ಅಂತ ಸ್ಪಷ್ಟಪಡಿಸಲಾಗಿದೆ. ಆದರೆ ಟ್ರಂಪ್ ಆಡಳಿತದ ಅವಧಿಯಲ್ಲಿ ಜಾರಿಗೆ ಬಂದಿರುವ ಕೆಲವು ವೀಸಾ ನೀತಿಗಳು ಅಭಿಮಾನಿಗಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಮೊದಲನೆಯದಾಗಿ ವೀಸಾ ಶುಲ್ಕ. ಈಗ ವೀಸಾ ಮನ್ನಾ ಕಾರ್ಯಕ್ರಮದ ವ್ಯಾಪ್ತಿಗೆ ಬರದ ದೇಶಗಳ ಪ್ರಯಾಣಿಕರು ಅಸ್ತಿತ್ವದಲ್ಲಿರೋ ಶುಲ್ಕದ ಜೊತೆಗೆ ಹೆಚ್ಚುವರಿಯಾಗಿ $250 ಅಂದರೆ ಸುಮಾರು 22,000 ರೂಪಾಯಿಗಳ ವೀಸಾ ಇಂಟಿಗ್ರಿಟಿ ಶುಲ್ಕವನ್ನು ಪಾವತಿಸಬೇಕಾಗುತ್ತೆ. ಭಾರತ, ಬ್ರೆಜಿಲ್ ಮತ್ತು ಲ್ಯಾಟಿನ್ ಅಮೆರಿಕಾದಂತಹ ದೇಶಗಳ ಅಭಿಮಾನಿಗಳಿಗೆ ಇದು ದೊಡ್ಡ ಆರ್ಥಿಕ ಹೊರೆಯಾಗಿದೆ. ಇಷ್ಟೇ ಅಲ್ಲ, ವೀಸಾ ಅವಧಿ ಮುಗಿದ ನಂತರವೂ ದೇಶದಲ್ಲಿ ಉಳಿದುಕೊಳ್ಳೋದು ತಡೆಯೋಕೆ ಕೆಲವು ಪ್ರವಾಸಿಗರಿಂದ $15,000ವರೆಗೂ ಮರುಪಾವತಿಸಬಹುದಾದ ಬಾಂಡ್ ಪಡೆಯುವ ಬಗ್ಗೆಯೂ ಚಿಂತನೆ ನಡೆಸಲಾಗಿದೆ. ಚೆನ್ನೈ ಕಾನ್ಸುಲೇಟ್ನಲ್ಲಿ ಕಾಯುವಿಕೆ ಇಳಿಕೆ, ಸಂದರ್ಶನಕ್ಕಾಗಿ ಬೇರೆ ದೇಶಕ್ಕೆ ಹೋಗಂಗಿಲ್ಲ. ಸಿಬ್ಬಂದಿಗಳನ್ನು ಹೆಚ್ಚಿಸೋದಾಗಿ ಟ್ರಂಪ್ ಆಡಳಿತ ತಿಳಿಸಿದರೂ ಈಗಾಗಲೇ ವೀಸಾ ಪರಿಶೀಲನೆಯನ್ನ ತೀವ್ರಗೊಳಿಸಲಾಗಿದೆ. ಈಗ ಅರ್ಜಿ ಸಲ್ಲಿಸುವವರ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನ ಮತ್ತು ಅವರ ಸಾರ್ವಜನಿಕ ಹೇಳಿಕೆಗಳನ್ನ ಸೂಕ್ಷ್ಮವಾಗಿ ಪರಿಶೀಲಿಸಲಾಗ್ತಿದೆ. ಸರ್ಕಾರದ ನೀತಿಗಳಿಗೆ ವಿರುದ್ಧವಾದ ಹೇಳಿಕೆ ನೀಡಿದ ಅಥವಾ ಚಟುವಟಿಕೆಗಳಲ್ಲಿ ಭಾಗಿಯಾದ ಕೆಲವು ವಿದೇಶಿಯರನ್ನ ಈಗಾಗಲೇ ಗಡಿಪಾರು ಮಾಡಲಾಗಿದೆ. ಇದಲ್ಲದೆ ಪ್ರೊಕ್ಲಮೇಷನ್ 10949 ಎಂಬ ಆದೇಶದ ಅಡಿಯಲ್ಲಿ ರಾಷ್ಟ್ರೀಯ ಭದ್ರತೆಯ ಕಾರಣ ನೀಡಿ 12 ದೇಶಗಳ ಪ್ರಯಾಣಿಕರಿಗೆ ನಿರ್ಬಂಧ ಹೇರಲಾಗಿದೆ. ಒಂದು ವೇಳೆ ಈ ದೇಶಗಳ ಅಭಿಮಾನಿಗಳು ವೀಸಾ ಪಡೆದರೂ ಕೂಡ ಅವರ ಪ್ರಯಾಣಕ್ಕೆ ಅಡ್ಡಿಯಾಗೋ ಸಾಧ್ಯತೆ ಇದೆ. ಇನ್ನು ಭಾರತೀಯ ಫುಟ್ಬಾಲ್ ಅಭಿಮಾನಿಗಳಿಗೆ ಅಮೆರಿಕದ ವೀಸಾ ಪಡೆಯೋಕೆ ಹೆಚ್ಚು ಸಮಯ ಕಾಯೋದು ಅನಿವಾರ್ಯ. ಇತ್ತೀಚಿನ ಡೇಟಾಗಳ ಪ್ರಕಾರ ಹೊಸದಿಲ್ಲಿಯ ಎಂಬಸಿಯಲ್ಲಿ ಸಂದರ್ಶನಕ್ಕೆ ಅಪಾಯಿಂಟ್ಮೆಂಟ್ ಸಿಗೋಕೆ ಸರಾಸರಿ 12 ತಿಂಗಳು ಕಾಯಬೇಕು. ಇದು ದೇಶದಲ್ಲೇ ಅತಿ ಹೆಚ್ಚು. ಮುಂಬೈ ಮತ್ತು ಕೋಲ್ಕತ್ತಾದ ಕಾನ್ಸುಲೇಟ್ ಕೇಂದ್ರಗಳಲ್ಲಿ ಸುಮಾರು 5.5 ತಿಂಗಳು ಕಾಯಬೇಕಾಗುತ್ತೆ. ಹೈದರಾಬಾದ್ನ ಕಾನ್ಸುಲೇಟ್ನಲ್ಲಿ ಸುಮಾರು 3 ತಿಂಗಳ ಕಾಯುವಿಕೆ ಸಮಯ ಇದೆ. ಆದರೆ ಚೆನ್ನೈನ ಕಾನ್ಸುಲೇಟ್ನಲ್ಲಿ ಒಂದಷ್ಟು ಬದಲಾವಣೆ ಕಂಡುಬಂದಿದೆ. ಆಗಸ್ಟ್ನಲ್ಲಿ 8.5 ತಿಂಗಳಿದ್ದ ಕಾಯುವ ಸಮಯ ಸೆಪ್ಟೆಂಬರ್ನಲ್ಲಿ ಕೇವಲ 2.5 ತಿಂಗಳಿಗೆ ಇಳಿಕೆಯಾಗಿದೆ. ವೀಸಾಗೆ ಅಪ್ಲೈ ಮಾಡುವವರು ಇಲ್ಲಿ ಎರಡು ವಿಷಯಗಳನ್ನ ಗಮನಿಸಬೇಕಾಗುತ್ತೆ. ಒಂದು, ಸರಾಸರಿ ಕಾಯುವ ಸಮಯ, ಇದು ಹಿಂದಿನ ತಿಂಗಳ ಡೇಟಾವನ್ನು ಆಧರಿಸಿರುತ್ತೆ. ಇನ್ನೊಂದು, ಲಭ್ಯವಿರುವ ಮುಂದಿನ ಅಪಾಯಿಂಟ್ಮೆಂಟ್, ಇದು ಪ್ರಸ್ತುತ ಲಭ್ಯವಿರುವ ಅತ್ಯಂತ ಹತ್ತಿರದ ದಿನಾಂಕವನ್ನು ತೋರಿಸುತ್ತೆ ಹಾಗೂ ಇದು ಆಗಾಗ ಬದಲಾಗ್ತಾ ಇರುತ್ತೆ. ಹಾಗಾಗಿ ಸಂದರ್ಶನಕ್ಕೆ ಸ್ಲಾಟ್ ಬುಕ್ ಮಾಡೋರು ಮತ್ತು ಮಾಡಿರುವವರು US ಎಂಬಸಿಯ ವೆಬ್ಸೈಟ್ ಗಮನಿಸ್ತಿರ್ಬೇಕು. ಕೆಲವು ಸಲ ಬೇರೆಯವರು ತಮ್ಮ ಅಪಾಯಿಂಟ್ಮೆಂಟ್ ಅನ್ನ ರದ್ದು ಮಾಡಿದ್ರೆ ಬೇಗನೆ ಸ್ಲಾಟ್ಗಳು ಸಿಗೋ ಅವಕಾಶವಿರುತ್ತೆ. ಭಾರತದಲ್ಲಿ ವೀಸಾಗೆ ಹೆಚ್ಚು ಸಮಯ ಕಾಯಬೇಕಾಗಿರೋದ್ರಿಂದ ಹಿಂದೆ ಹಲವು ಮಂದಿ ದುಬೈ, ಅಬುಧಾಬಿ ಅಥವಾ ಸಿಂಗಾಪುರದಂತಹ ದೇಶಗಳಿಗೆ ಹೋಗಿ ವೀಸಾ ಸಂದರ್ಶನಕ್ಕೆ ಹಾಜರಾಗ್ತಿದ್ರು. ಅಲ್ಲಿ ಕಾಯುವ ಸಮಯ ಒಂದು ತಿಂಗಳಿಗಿಂತ ಕಡಿಮೆ ಇರ್ತಿತ್ತು. ಆದರೆ ಈಗ ಆ ಅವಕಾಶವೇ ಇಲ್ಲ. ಅಮೆರಿಕ ಸರ್ಕಾರವು ಈ ಪದ್ಧತಿಯನ್ನ ನಿಲ್ಲಿಸಿದೆ. ಈಗ ಅರ್ಜಿದಾರರು ತಮ್ಮದೇ ದೇಶದಲ್ಲಿ ಅಥವಾ ತಾವು ಕಾನೂನುಬದ್ಧವಾಗಿ ವಾಸ ಮಾಡ್ತಿರೋ ದೇಶದಲ್ಲಿ ಮಾತ್ರ ವೀಸಾಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ.
ಈ ನಿಯಮದಿಂದಾಗಿ ಭಾರತದಲ್ಲಿ ಕಾಯುವ ಸಮಯ ಇನ್ನಷ್ಟು ಹೆಚ್ಚಾಗೋ ಸಾಧ್ಯತೆ ಇದೆ. ಒಟ್ನಲ್ಲಿ ವಿಶ್ವಕಪ್ ಪ್ರಯಾಣದ ಕನಸನ್ನ ನನಸು ಮಾಡ್ಕೊಳ್ಬೇಕಿದ್ರೆ ಒಂದು ಕ್ಷಣವೂ ತಡ ಮಾಡೋ ಹಾಗಿಲ್ಲ. ಆದಷ್ಟು ಬೇಗ US ವೀಸಾ ವೆಬ್ಸೈಟ್ಗೆ ಭೇಟಿ ಕೊಟ್ಟು ಪ್ರಕ್ರಿಯೆಯನ್ನ ಅರ್ಥ ಮಾಡಿಕೊಂಡು ಅಗತ್ಯವಿರುವ ದಾಖಲೆಗಳನ್ನು ಸಿದ್ಧಪಡಿಸಿ ಆದಷ್ಟು ಬೇಗ ಅರ್ಜಿ ಸಲ್ಲಿಸಿದ್ರೆ ನಿಮ್ಮ ನೆಚ್ಚಿನ ಆಟಗಾರರ ಆಟವನ್ನು ನೇರವಾಗಿ ವೀಕ್ಷಿಸೋಕೆ ಅವಕಾಶ ಸಿಗಬಹುದು.